ಮಾಡಿರೋದೇ ಹಲ್ಕಾ ಕೆಲಸ ನೀವಿಬ್ರು ಸೇರ್ಕೊಂಡು ನಿಮ್ಮ ಆಫೀಸ್ ಹೇಳಿದ್ರೆ ದುಡ್ಡು ಕೊಟ್ಟಿದ್ದೆ ಅಂತ ಎಸಿಆರ್ ನಲ್ಲಿ ನಿಮ್ ಆಫೀಸ್ ಹೇಳಿದಿರ ಅಂದೇ ಮಾಡೋದೆಲ್ಲ ಹಲ್ಕಾ ಕೆಲಸ ಆಫೀಸ್ಗೆ ಹೋಗೋದು ಇಂತ ಹಲ್ಕ ಕೆಲಸ ಮಾಡಕ್ಕೋ ಸರಿಯಾಗಿ ದುಡಿಯಕ್ಕೋ ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದವ್ರಿಗೆ ಯು ಪೇ ಬೈ ಟೂ ತರ್ಟಿ ಯು ವಾಟ್ ಅಮೌಂಟ್ ಯು ಕ್ಯಾನ್ ಪೇ ಸಿ ಅರ್ಥ ಆಯ್ತಾ ಬಾಳ ಸದ್ಗುಣ ಸಂಪನ್ನರಲ್ಲ ನೀವು ಮಾಡಿರೋದು ಅಲ್ಲಿಗೆ ಏನಾಗಿರುತ್ತೆ ಅಂತ ಏನೋ ಬಾಳ ಅಲ್ಲ ಅವಾಗ ಏನಾಗಿರುತ್ತೆ ಹೇಳಿ ತ್ರೋ ಅಂತ ಅವನು ಆ ಸ್ನೇಹಿತರಲ್ಲ ನಾವೇನ್ ತಿಳ್ಕೋಬೇಕು ಅಂತಂದ್ರೆ ಸಂಭಳದ ದಲ್ಲನೇ ಬೇರೆ ದುಡ್ಡು ನಿಮಗೆ ಇತ್ತೇನೋ ಅದನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು ಅದಕ್ಕಲ್ಲ ಒಂದೆರಡು ರೂಪಾಯಿ ಅಲ್ವಲ್ಲ 2 2 ಲಕ್ಷ ತಾನೆ ಎಂಗೇನ್ ಬರುತ್ತೆ ಅಷ್ಟೊಂದು ದುಡ್ಡು ಅದನ್ನ ಲೋನ್ ಅಲ್ಲಿ ಕೊಟ್ಟಿದೀವಿ ಅಂತ ಹೇಳಿದ್ವಿ ಅದನ್ನಲ್ಲ 230

ಅಂಡರ್ಟೇಕರಬಹುದಾದಂತ ಪ್ರನೋಟ್ ಇನ್ ಯಾರೇ ಕೇಸ್ ಹಾಕಿದ್ರೆ ಅದು ಡೌನ್ ಕೊಡ್ತಾನೆ ಬಾರ ಆಗಲಿ ಮುಂದೆ ಬಾಪ ಏನ್ ತಮ್ಮ ಹೆಸರೇನು ಜಯರಾಮ ನೋಡಿ ಅವ್ರದ್ದು ಏನೋ ಪ್ರನೋಟ್ ಇದೆಯಂತೆ ನಿಮ್ಮ ಹತ್ರ ಪ್ರಮಾಣ ಆಗಿದ್ದೇ ಬರ್ತಿರಲಿಲ್ಲ ತನಕ ಇರ್ಲಿ ಪ್ರಮಾಣಕ್ಕೆಲ್ಲ ಬೆಲೆ ಗೊತ್ತಿರುತ್ತೆ ಕೇಳಿ ಅವ್ರ್ ಹೇಳ್ತಾರೆ ನಿಮ್ದೊಂದ್ ಪ್ರೊಂದ್ ಪ್ರನೋಟ್ ಸೈನ್ ಮಾಡ್ಕೊಟ್ಟಿದ್ದು ನಿಮ್ ಹತ್ರ ಇದೆ ಅಂತ ಇಲ್ಲ ಅಂತ ಆದ್ರೆ ನೀವೊಂದ್ ಕೊಡಿ ಏನಂತ ಅಂದ್ರೆ ಈ ನಾಗಮ್ಮನ್ ಮೇಲೆ ಯಾರೋ ಪ್ರನೋಟ್ ದಾವ ಹಾಕಿದ್ರೆ ಇವತ್ತಿಂದ ಒಂದ್ ವರ್ಷದಲ್ಲಿ ಅದಕ್ಕಾಗೋ ದುಡ್ಡೆಲ್ಲ ನಾನೇ ಕಟ್ಕೊಡ್ತೀನಿ ಅಂತ ಕ್ರೇಜ್ ಅಂಗ್ ಕೇಸ್ ಇದೆ ನಾವೇನು ಮಾಡಕ್ಕ ನಮ್ಮೇಲೆ ಇದ್ರ ಬೇಕಾದ್ರೆ ಕೊಡುವ ಬೇಕಾದ್ರೆ ಇದ್ ಮಾಡೋದು ಸರ್ ಇಲ್ಲಿ ನನಗೆ ಇದು ಮಾಹಿತಿ ಪ್ರಕಾರ ಸುಮ್ಮ ಅವ್ರಿಗೆ ಮೂರ್ ದಿನ ಇದೆ ತರದ ಚೆಕ್ ಬೌನ್ಸ್ ಕೇಸ್ಗಳು ಸುಮಾರು ಕೇಸ್ಗಳು ಪೆಂಡಿಂಗ್ ಇದೆ ಅಂತ ಅದ್ರಲ್ಲಿ ಈ ಕೇಸಲ್ಲಿ ಅಲ್ಲಿ ಸೆಕ್ಯೂರ್ ಮಾಡಿದ್ಮೇಲೆ ಆ ಕೇಸಲ್ಲಿ ಅಪಿಯರ್ ಆಗ್ತಾ ಇದಾರೆ ಇವರಿಬ್ಬರ ಮಧ್ಯಾಹ್ನ ಏನೋ ಬೇರೆಯವ್ರ ಮೇಲೆ ಬೇರೆಯವ್ರ ಮೇಲೆ ಸರ್ ನೀವ್ ಯೋಚನೆ ಮಾಡಿ ನೀವ್ ಯಾಕೆ ಯೋಚನೆ ಮಾಡ್ತೀರಿ ಪ್ರೊನೋಟ್ ಬೇರೆಯವ್ರೇನೋ ನೀವ್ ಯಾಕೆ ಯೋಚನೆ ಮಾಡ್ತೀರಿ ಅಲ್ಲ ನಾನು ಏನ್ ಹೇಳಕ್ ಬರ್ತಿತ್ತು ತಮಗೆ ಅಂತ ಅಂದ್ರೆ ಪ್ರೊನೋಟ್ ಅನ್ನ ಬೇರೆಯವ್ರಿಗೂ ಕೊಟ್ಟಿರ್ಬೋದು ಅಥವಾ ಬೇರೆಯವ್ರ ಕೇಸ್ ಹಾಕಿದಾಗ ಹೌ ಕೆನ್ ವಿ ರೆಸ್ಪಾನ್ಸಿಬಲ್ ದಟ್ ಮೈ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಬಿಡ್ರಿ ಊರವ್ರಿಗೆಲ್ಲ ಟೋಪಿ ಹಾಕೊಂಡು ಓಡಾಡಿದ್ರೆ ಹೆಂಗ್ಸ ಹಾಕಿತ್ಕೊಂಡು ನಾಚಿಕೆ ಬಿಡಿ ಸಾಕು ಅಲ್ಲಿಗೆ ಇವ್ ಡೆಪಾಸಿಟ್ ಫಿಫ್ಟಿ ತೌಸಂಡ್ ರುಪೀಸ್ ಟುಡೇ ಟುಮಾರೋ ಮಲೋಟ್ ಇವತ್ತು ಪಾಸ್ ಓವರ್ ಟೂ ತರ್ಟಿ ಡೆಪಾಸಿಟ್ ಮಾಡಿ ಆಮೇಲೆ ನೋಡೋಣ ಸೋಫಾ ಎಸ್ ಎ ಪ್ರೊ ನೋಟಿಸ್ ಕನ್ಸರ್ ಅಂಡ್ ನೀವ್ ಡೆಪಾಸಿಟ್ ಮಾಡ್ರಿ ಆಮೇಲೆ ನೋಡ್ರಿ ಆಯ್ತು ಇವ್ರೆ ನೀವ್ ಒಂದ್ ಆಕರಿ ಕೇಸ್ ಯಾರ್ ಬೇಡ ಅಂತಾರೆ ಈಗಿರೋ ದುಡ್ಡು ಕೊಟ್ಬಿಡಿ ಆಹ್ ಇಫ್ ಯಾವ್ ಗಟ್ ಎನಿ ಮಿಸ್ಯೂಸ್ ಅವಾಗ್ ನೀವ್ ಹಾಕಿ ಕನಿಯರ್ಸ್ ಕೇಸ್ ಎಷ್ಟಿದೆ ಅಮೌಂಟ್ ಟೂ ಲ್ಯಾಕ್ಸ್ ಸಿಕ್ಸ್ಟಿ ಟೂ ಅಲ್ಲೇ ಡೆಪಾಸಿಟ್ ಎಷ್ಟಿದೆ ಒನ್ ಲ್ಕ್ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್

ಕೊಡಿ ಕೊಡಿ ಒಂದು ಹ್ಯಾಂಡಿ ಬ್ಯಾಂಡ್ ಮತ್ತೆ ನಮ್ದು ಒಂದು ಆಸಿ ಬುಕ್ ಆಗುತ್ತೆ ಈ ಅದು ಇಲ್ಲ ಅಂತಾರೆ ಯಾಕಂದ್ರೆ ನಾವು ಈಗ ಹೇಳ್ತಾ ಇಲ್ಲ ಇಂದ ರಯಲ್ ಡಿಫೆನ್ಸ್ ಅಲ್ಲೇ ಸ್ಟೇಟೆಡ್ ಮೆನ್ಶನ್ ಮಾಡಿ ಯಾವಾಗ ಡೇಟ್ ಹಾಕಿದ್ದಾರೆ ಡೇಟ್ ಹಾಕಿದ್ದಾರೆ ಆರ್ ಸಿ ಬುಕ್ ಬಿಟ್ಬಿಡಿ ಇನ್ನೊಂದು ಬಿ ರಿಜಿಸ್ಟರ್ ಮೇಲೆ ಡೇಟ್ ಹಾಕಿಲ್ಲ ಮತ್ತೆ ಯಾರು ಟು ಫೈಲ್ ಕ್ರಿಮಿನಲ್ ಕೇಸ್ ಫಾರ್ ಆನ್ ಡಿಮಾಂಡ್ ಪ್ರಿಂಟ್ಔಟ್ ನಿಸ್ಕೊಂಡಿದ್ದಾರೆ ಅಂತ ಕೊಡ್ತೀನಿ ಅಂದ್ರೆ ಮಾಡ್ಲಿ ಇಲ್ಲದ್ರೆ ಅವ್ರು ಕ್ರಿಮಿನಲ್ ಕೇಸ್ ಫೇಸ್ ಮಾಡ್ಲಿ ಇಲ್ಲ ಅಂತಾರೆ ಇಲ್ಲ ಇಸ್ಕೊಂಡಿಲ್ಲ ಅಂತನ್ನರ ಅಲ್ಲಿ ಹೋಗಿ ಫೇಸ್ ಮಾಡ್ಲಿ ಬಿಡಿ ಕೇಸ್ ಫೇಸ್ ಮಾಡ್ಲಿ ಇವಾಗ ಯುರ್ ಅಕ್ಯೂಸ್ಟ್ ಇರ್ತಾರ ಆಮೇಲೆ ಔರ್ ಅಕ್ಯೂಸ್ಟ್ ಆಗ್ತಾರ ಅಷ್ಟೇ ಅಮೌಂಟ್ ವಿತ್ respect ಟು ಅಮೌಂಟ್ ಸ್ವಲ್ಪ ಜಾಸ್ತಿ ಬಿಟ್ಬಿಡಿ ವಿಲ್ ನಾಟ್ ಕನ್ಸಿಡರ್ ಎನಿ ಆಫ್ ದೋಸ್ ಥಿಂಗ್ಸ್ ವಿಲ್ ಅಡ್ಮಿಟ್ ಅಂಡ್ ಕೀಪ್ ದಿ ಮ್ಯಾಟರ್ ಪೆಂಡಿಂಗ್ ಆಂಡ್ ಡಿಮಂಡ್ ಇಟ್ಕೋತೀನಿ ಆರ್ ಸಿ ಬುಕ್ ಇಟ್ಕೋತೀನಿ ಏನ್ ಅವೆಲ್ಲ ಅಂತ ಹೇಳಿದಿನಿ ಆಯ್ತು ಸರಿ ಆಗ ಕ್ರಿಮಿನಲ್ ಕೇಸ್ ಅಂತ ಹೇಳ್ತಿನಾ ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಬಿಡಿ ನಮಗೇನ ಆಗಬೇಕು ಲಾರ್ ಇಟ್ಕೊಂಡು

ಆರು ಒಂದು ಏಳು ಅಲ್ಲಿಗೆ ತ್ರೀ ಸೆವೆಂಟಿ ಫೈವ್ ಆಯ್ತು ಹೌದು ಎಣಸ್ಕೊಳ್ಳಿ ದುಡ್ಡು ಅಮೌಂಟ್ ತ್ರೀ ಲ್ಯಾಕ್ಸ್ ಪೈಲೆ ಮೆಮೊ ಫೈಡ್ ರೆಸಿಟಿಂಗ್ ಮೆಮೊ ಫೈವ್ ಫಸ್ಟ ಸಮ್ ಆರ್ ಪೀಸ್ ತ್ರೀ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ ಸಮ್ ಆರ್ ರುಪೀಸ್ ಟೂ ಲ್ಯಾಕ್ ಸಿಕ್ಸ್ಟಿ ಟು ಫೈವರ್ ಸಿಕ್ಸ್ಟಿ ಟು ತೌಸಂಡ್ ಫೈವ್ ಹಂಡ್ರೆಡ್ ಈಸ್ ಟೆಂಡರ್ಡ್ ಅಲ್ಲೆಲ್ಲ ನೋಡೋರು ರೆಂಡರ್ಡ್ ರೆಂಡರ್ಡ್ ಅಂತ ಬರಿತಾರೆ ಅದು ಯಾರು ಟೆಂಡರ್ಡ್ ಅಂತ ಅಷ್ಟು ಚೆನ್ನಾಗಿ ಹೇಳಿರ್ತೀನಿ ಟೆಂಡರ್ಡ್ ಟಿ ಎನ್ ಟೆಂಡರ್ಡ್ ಬೈ ದಿ ಕೌನ್ಸಿಲ್ ಫಾರ್ ರಿವಿಜನ್ ಪಿಟಿಷನರ್ ಟು ದೇ ರೆಸ್ಪಾಂಡೆಂಟ್ ಕಂಪ್ಲಿನೆಂಟ್ ಸೇಮ್ ಇಸ್ ಅಕ್ನಲ್ ಹೆಡ್ ಇನ್ ದಿ ಆರ್ಡ್ ಶೀಟ್ ಪುಸ್ಟ ನೆಟ್ ಪರ The trial court ordered fine of rupees 4 50, 000, as against the check amount of rupees 3 lakh 3, 3, 3 lakh 3 lakhs as compensation first. Out of the 4 lakh, of rupees 4 lakh 10,000 was ordered to be paid as fine towards to the state towards the differing expenses. Since matter is amicably settled between the parties. And some of the three, the complainant has agreed to receive RAM of 3 Rupis 3,75,000 as against uh, compensation of Rupis 4,40,000, some of rupees 10,000 imposed by the trial magistrate towards the differing expenses of the state is hereby set aside as the list is privy to the parties, PRI VY, privy to the parties. Ordered accordingly. ಅದಕ್ಕೆ ನಾನು ಯಾಕೆ ಬರೀತೀನಿ ನೀವು ಚೆನ್ನಾಗಿದೆಯಲ್ಲ ಅವ್ರ ಮಿಸ್ಯೂಸ್ ಆದ್ರೆ ನೀವು ಅವ್ರ ಕ್ರಿಮಿನಲ್ ಕೇಸ್ ಹಾಕಿ ಅಷ್ಟೇಟ್ ಅಮೌಂಟ್ ಇನ್ ಡೆಪಾಸಿಟ್ ಡೆಪಾಸಿಟ್ಸ್ ಆರ್ಡರ್ ಟು ಬಿ ಕಂಪ್ಲೇಂಟ್ ಅಂಡರ್ ಐಡೆಂಟಿಫಿಕೇಶನ್ ಕ್ರಿಮಿನಲ್ ರಿವಿಶನ್ ಪರ್ಷನ್ ಸ್ಟ್ಯಾಂಡ್ ಡಿಸ್ಪೋಸ್ ಆ